ಎಲ್ಲರಿಗೂ ನಮಸ್ಕಾರ. ನಾನು ಮಂಗಳಾ ಮಠದ್. ಇವತ್ತು ನಾವು ನಮ್ಮ ಅಣ್ಣನ ಮನೆಗೆ ಊಟಕ್ಕೆ ಬಂದೇವಿ. ಅವ್ರು ನಮ್ಮ ಪ್ರೀತಿಯಿಂದ ಕರೆದಾರ. ಇದೆಲ್ಲ ಹೊರಗಿಂದ ನೋಡ್ರಿ. ಅವ್ರಿಗೆ ಪ್ಲ್ಯಾಂಟ್ಸ್ ಬೆಳೆಸೋದು ಭಾಳ ಇಷ್ಟ, ಭಾಳ ಖುಷಿಯಿಂದ ಅವ್ರು ಬೆಳೆಸ್ತಾರೆ. ಮ್ಯಾಲೆ ಟೆರೆಸ್ ಗಾರ್ಡನ್ ಮಾಡಿದಾರೆ. ಇದು ಹೊರಗಿಂದ ನೋಡ್ರಿ. ಇಲ್ಲಿ ಜೋಕಾಲಿ ಐತಿ. ಮತ್ತು ಒಳಗೆ ಊಟಕ್ಕೆ ಕುಂತಾರೆ ಎಲ್ಲರೂ. ಹಾಲ್ನ್ಯಾಗ ಊಟಕ್ಕೆ ಕುಂತಾರ. ಇದು ಹಾಲ್ನ್ಯಾಗ ನೋಡ್ರಿ. ಅವ್ರಿಗೆ ಮನೆ ಭಾಳ ಚಂದ ಇಡೋದು ಭಾಳ ಸೇರ್ತತಿ. ಮನೆ ಒಳಗೆ ಹಾಲ್ನ್ಯಾಗ ಕೂಡ ಸಾಕಷ್ಟು ಇಂಡೋರ್ ಪ್ಲ್ಯಾಂಟ್ ಬೆಳೆಸ್ಯಾರ. ಭಾಳ ಅವರಿಗೆ ಇಷ್ಟ ಎಲ್ಲ ಇಂಡೋರ್ ಪ್ಲ್ಯಾಂಟ್ ಬೆಳೆಸೋದು, ಮನೆ ಚಂದ ಇಡೋದು, ಡೆಕೋರೇಷನ್ ಮಾಡೋದು, ಹೀಗೆಲ್ಲ ಭಾಳ ಲೈಕ್ ಆಗ್ತತಿ ಅವರಿಗೆ. ಇದು ನೋಡ್ರಿ ಎಷ್ಟು ಹೆಲ್ದಿಯಾಗಿ ಬೆಳೆದೈತಿ. ಈ ಒಳಗಡೆ ಎಲ್ಲ ಕಿಚನ್ ಇದೆ. ಕಿಚನ್ನಾಗೆಲ್ಲ ಊಟಕ್ಕೆ ರೆಡಿ ಹಾಕತ್ತಾರೆ ಎಲ್ಲರಿಗೂ. ಇವ್ರು ನಮ್ಮ ದೊಡ್ಡ ವೈನಿ ನೋಡ್ರಿ. ಚಪಾತಿ, ಹೆಸರು ಕಾಳು ಪಲ್ಯ, ಮಿಕ್ಸ್ ಭಾಜಿ, ಚಟ್ನಿ, ಆಮೇಲೆ ಕೋಸಂಬರಿ ಐತಿ. ಇವ್ರ ನೋಡ್ರಿ ನಮ್ಮ ವೈನಿ ಎಲ್ಲ ಸಂಡಿಗೆ ಅದು ಹಚ್ಚಾಕತ್ತಾರ. 72 ವಯಸ್ಸು ಖರೆ, ಇನ್ನೂ 20 ವರ್ಷದವ್ರಂಗೆ ಅಷ್ಟು ಕೆಲಸ ಮಾಡ್ತಾರೆ, ಮನೆ ಚಂದ ಇಡ್ತಾರೆ. ಇವ್ರು ನಮ್ಮ ದೊಡ್ಡ ವೈನಿ. ಮನೆ ಸ್ವಲ್ಪ ಸ್ವಲ್ಪ ಎಲ್ಲ ಅಡುಗೆ ಹಚ್ಚ್ರಿ, ಊಟಕ್ಕೆ ನಾವು ಹಚ್ಕೋತೀವಿ, ಭಾಳ ಹಚ್ಚಬೇಡ್ರಿ ಅಂತ ಹೇಳಾಕತ್ತಾರ. ಈಕೆ ನನ್ನ ಮುದ್ದಿನ ಸೊಸೆ ಎಲ್ಲ ಅಡುಗೆದ ಎಲ್ಲ ರೆಡಿ ಮಾಡಾಕತ್ತಾಳೆ, ಎಲ್ಲ ಊಟಕ್ಕೆ ಹಚ್ಚಾಕತ್ತಾರ. ಇವ್ರು ನಮ್ಮ ವೈನಿ ತಂಗಿಯರಿಬ್ಬರು. ಹೋಳ್ಗೆ ನೋಡ್ರಿ ಮಸ್ತ್ ಆಗ್ಯಾವ. ಇವು ನನ್ನ ಅಣ್ಣನ ಮಗ ಮುಕುಂದಂತ ಎಲ್ಲರಿಗೂ ಊಟ ನೀಡಾಕತ್ತಾನ. ಎಲ್ಲರೂ ಮಸ್ತಾಗಿ ಊಟ ಮಾಡಿದ್ವಿ. ಅಡುಗೆ ಎಲ್ಲ ಚಲೋ ಆಗಿತ್ತು. ಭಾರಿ ಖುಷಿಪಟ್ಟು ಒಂದು ಸಣ್ಣ ಫಂಕ್ಷನ್ ಮಾಡಿ ಎಲ್ಲರಿಗೂ ಊಟಕ್ಕೆ ಪ್ರೀತಿಯಿಂದ ಕರೆದಿದ್ರು. ನಮ್ಮ ವೈನಿಗೆ ಧನ್ಯವಾದಗಳು.